ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಏನಪ್ಪ ಅಂತಂದರೆ ಕನ್ಫ್ಯೂಷನ್ ಸ್ಟೇಟ್. ಯಾಕೆಂದರೆ 10ನೇ ಮನೆಯಲ್ಲಿ ರಾಹು ಯಾವಾಗ ಬರ್ತಾರೆ, 4ನೇ ಮನೇಲಿ ಕೇತು ಇದ್ದಾಗ ರಾಹು ನಾರ್ಮಲಾಗಿ ಕನ್ಫ್ಯೂಷನ್ ಯಾಕೆ ಕ್ರಿಯೇಟ್ ಮಾಡ್ತಾರೆ ಅಂದರೆ ಮೋಹಮಾಯಗಳನ್ನು ಕ್ರಿಯೇಟ್ ಮಾಡುವಂಥ ಒಂದು ಸೌಭಾಗ್ಯ. ಅಂದರೆ ಸೌಭಾಗ್ಯ ಅಂತಂದರೆ ಸಮಸ್ಯೆ ಬಂದಾಗಲೇ ನಮಗೆ ಪರಿಹಾರ ಸಿಗೋದು. ಎಷ್ಟೋ ಸಲ ಸಮಸ್ಯೆಗಳು ನಮಗೆ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್. ನಾನು ಯಾವುದೇ ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ ಅಥವಾ ಯಾವುದೇ ವ್ಯಕ್ತಿ ಬಗ್ಗೆ ಮಾತಾಡ್ತಿಲ್ಲ. ಕೆಲವು ಸಲ ಸಮಸ್ಯೆಗಳು ಬಂದಾಗ ಬೆಳೆಯೋದಕ್ಕೊಂದು ಒಳ್ಳೆ ಅವಕಾಶ ಸಿಗುತ್ತೆ. ಹಾಗಾಗಿ ಸಮಸ್ಯೆ ಬಂದಾಗ ಧೈರ್ಯವಾಗಿ ಅದನ್ನು ಎದುರಿಸಬೇಕು. ಇಲ್ವಾ ಬುದ್ಧಿವಂತರು ಯಾರಿರ್ತಾರೆ ಅವ್ರ ಮಾತು ಕೇಳಬೇಕು. ಬಟ್ ಸಮಸ್ಯೆ ಏನು ಅಂದರೆ ನಾವು ನಮ್ಮ ಬುದ್ಧಿವಂತಿಕೆನೂ ನಂಬಲ್ಲ, ಬೇರೆಯವ್ರು ಹೇಳಿದ್ದು ಕೇಳಲ್ಲ, ಎಡೆಬಿಡಂಗಿ ಸ್ಥಿತಿ ಅಂತ ಹೇಳ್ತೀವಲ್ಲ, ಅಥವಾ ಅತಂತ್ರ ಸ್ಥಿತಿನಲ್ಲಿ ಇರ್ತಾರೆ. ಯಾಕೆ? ಅವರ ಪರಿಸ್ಥಿತಿ ಆ ಥರ ಇದೆ. ಅದಕ್ಕೋಸ್ಕರ ಏನು ಮಾಡಬೇಕು? ನಾಗದೇವತೆಯ ಪೂಜೆ ಪುರಸ್ಕಾರ ಮಾಡಬೇಕು. ಜೊತೆಗೆ ಸದೃಢವಾಗಿ ಇಂಡಿಪೆಂಡೆಂಟಾಗಿ ಡಿಸಿಷನ್ ತೊಗೋಬೇಕು ಅಂದರೆ ಶತ್ರುಬಾಧೆ ನಿವಾರಣೆ ಆಗಬೇಕು. ಶತ್ರುಬಾಧೆ ಇದೆ, ಹಿತಶತ್ರುಗಳ ಬಾಧೆ, ಒಳಹೇಟುಗಳು, ನಿಮ್ಮ ವಿರುದ್ಧ ಷಡ್ಯಂತ್ರಗಳು ಆಗುವಂಥ ಅವಕಾಶ ಇರುತ್ತೆ. ಒಂದು ವೇಳೆ ನೀವು ಸ್ಟೂಡೆಂಟ್ ಆಗಿದ್ದರೆ ಎಕ್ಸಾಮ್ ಟೈಮಲ್ಲಿ ನಿಮ್ಮ ನೋಟ್ಸೇ ಕಳ್ತನ ಆಗೋಗಿರುತ್ತೆ, ಅಥವಾ ನಿಮ್ಮ ನೋಟ್ಸ್ ಯಾರೋ ತೊಗೊಂಡೋಗಿರ್ತಾರೆ, ವಾಪಸ್ ಕೊಟ್ಟಿರಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತಿರ್ತಾರೆ, ಆಮೇಲೆ ನಾನು ಕೊಟ್ಟನಲ್ವಾ ಅಂತಾರೆ. ಇದು ವಿದ್ಯಾರ್ಥಿಗಳ ಜೀವನದಲ್ಲಿ. ರಾಜಕೀಯದಲ್ಲಿ ನಾನು ಹೇಳೋಂಗಿಲ್ಲ, ಒಳ ಏಟುಗಳು ಒಳಪೆಟ್ಟುಗಳು ಇದ್ದೇ ಇರುತ್ತೆ. ಬಿಸ್ನೆಸ್ಸಲ್ಲಿ ಸರ್ ನಾವಿನ್ನೇನು ನೀನು ಕೊಟ್ಬಿಡ್ತೀವಿ ಸರ್, ಬ್ಯಾಂಕಿಂದ ಲೋನ್ ಬಂದ ತಕ್ಷಣ ಕೊಡ್ತೀವಿ ಅಂತಾರೆ, ಕೊಡಲ್ಲ. ಅಂದರೆ ಮಾತಿಗೆ ತಪ್ಪಿ ನಡೆದು ನಿಮ್ಮ ಒಂದು ವರ್ಚಸ್ಸು ತೊಂದರೆಗೆ ಆಗುವ, ಅಂದರೆ ವರ್ಚಸ್ಸಿಗೆ ಧಕ್ಕೆ ಆಗುವ ಸಂದರ್ಭಗಳು ಬರಬಹುದು. ಅದಕ್ಕೆ ಸುದರ್ಶನ ಮಹಾಯಾಗವನ್ನು ಮಾಡಿಸಿ, ಯಾರ್ಯಾರಿಗೆ ಅವಕಾಶ ಇರುತ್ತೋ. ಇಲ್ವಾ ಸುದರ್ಶನ ಮಂತ್ರವನ್ನು ಜಪ ಮಾಡಿ. ಅದು ಆಗಲಿಲ್ವಾ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ಹೋಮ ಹವನಗಳನ್ನ ಮಾಡ್ತಿರ್ತಾರೆ, ಗಣಪತಿ ಹೋಮ ಅಥವಾ ಚಂಡಿಕಾ ಹೋಮ ಸಾಮೂಹಿಕವಾಗಾದರೂ ಮಾಡಿಸಿ ನಿಮ್ಮ ನಿಮ್ಮ ಸಮಸ್ಯೆಗಳ ತೀವ್ರತೆಯನ್ನು ಕಡಿಮೆ ಮಾಡ್ಕೊಳ್ಳಿ. ಇದು ಪರಿಹಾರ ಮಿಥುನ್ ರಾಶಿಯವರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.